ಶ್ರೀರಾಮ ಸಮರ್ಥ. ಏಪ್ರಿಲ್ 7. ನಾವು ನಮ್ಮ ನಿಜವಾದ ಸ್ವಾರ್ಥವನ್ನು ಸಾಧಿಸುತ್ತಲೇ ಇಲ್ಲ. ಸಾಕಷ್ಟು ಓದಿದೆವು, ಕೇಳಿದೆವು, ಆದರೆ ಅದು ಕೃತಿಯಲ್ಲಿ ಬರದೇ ಇದ್ದರೆ ಅದರ ಉಪಯೋಗವೇನು? ಕೃತಿಯ ಹೊರತು ಸಮಾಧಾನವಿಲ್ಲ. ನಿಜವಾದ ಶ್ರವಣವನ್ನು ಯಾರು ಮಾಡುತ್ತಾರೆ? ಯಾರು ಶ್ರವಣ ಮಾಡಿದಂತೆ ಕೃತಿ ಮಾಡುತ್ತಾರೋ ಅವರು. ಸತ್ಪುರುಷರ ಉಪದೇಶವನ್ನು ಕುರಿತು ನಾವು ವಿಚಾರವನ್ನೇ ಮಾಡುವುದಿಲ್ಲ ಹಾಗೂ ಅದರ ಮನನವನ್ನೂ ಮಾಡುವುದಿಲ್ಲ. ಅಂದ ಮೇಲೆ ಬಹಳಷ್ಟು ಹೇಳುವುದರಿಂದ ಆಗುವ ಲಾಭವೇನು? ದೇಹವು ಅನಿತ್ಯವಿರುತ್ತದೆ ಎಂದು ಎಲ್ಲ ಸಂತರು ಏಕಮುಖದಿಂದ ಹೇಳಿರುತ್ತಾರೆ. ಆದರೂ ಕೂಡ ನಮಗೆ ದೇಹದ ಪ್ರೇಮವು ಕಡಿಮೆಯಾಗುವುದಿಲ್ಲ. ಇದಕ್ಕೇನು ಮಾಡಬೇಕು? ಸಂತರ ಮೇಲೆ ವಿಶ್ವಾಸವಿಲ್ಲದಿದ್ದರೆ ನಮ್ಮ ಸ್ವಂತದ ಅನುಭವದ ಕಡೆಗೆ ನೋಡಬೇಕು. ದೇಹದ ಮೂಲಕವಾಗಿಯೇ ನಮಗೆ ಸರ್ವ ಸುಖ ಪ್ರಾಪ್ತವಾಗುತ್ತದೆ ಎಂದು ನಾವು ನಮ್ಮ ವಿಚಾರದಿಂದ ನಿಶ್ಚಯಿಸಿರುತ್ತೇವೆ. ಆದರೆ ನಿಜವಾದ ಅನುಭವ ಏನು ಇರುತ್ತದೆ ಎಂಬುದನ್ನು ನೋಡಬೇಕು. ಸಣ್ಣವರಿಂದ ದೊಡ್ಡವರವರೆಗೆ, ರಾಜರಿಂದ ರಂಕರವರೆಗೆ ಎಲ್ಲ ಮನುಷ್ಯರು ನಿರಂತರ ಧಡಪಡಿಸುತ್ತಲೇ ಇರುತ್ತಾರೆ. ಅದೂ ಕೂಡ ಕೇವಲ ಸಮಾಧಾನಕ್ಕಾಗಿ. ಸಣ್ಣವರಿಂದ ದೊಡ್ಡವರಾದೆವು, ವಿದ್ಯೆ ಸಂಪಾದಿಸಿದೆವು, ನೌಕರಿ ದೊರಕಿಸಿದೆವು, ದ್ರವ್ಯ ಸಂಪತ್ತು ಪ್ರಾಪ್ತವಾಯಿತು, ಹೆಂಡತಿ ಮಕ್ಕಳು ಆದರು, ಯಾವ ಯಾವ ವಸ್ತುವಿನಲ್ಲಿ ಸಮಾಧಾನ ಇರುತ್ತದೆ ಎಂದು ಅನಿಸಿತೋ ಅದೆಲ್ಲಕ್ಕಾಗಿ ಪ್ರಯತ್ನ ಮಾಡಿದೆವು. ಆದರೂ ನಮಗೆ ನಿಜವಾದ ಸಮಾಧಾನ ಪ್ರಾಪ್ತವಾಯಿತೇ? ದೇಹದ ಪ್ರೇಮದ ಹೊರತು ಪ್ರಾಪಂಚಿಕ ಜೀವನವು ನಡೆಯುವುದಿಲ್ಲವೆಂಬುದೇನೋ ನಿಜ. ಆದರೆ ದೇಹ ಸುಖಕ್ಕಾಗಿಯೇ ಆಯುಷ್ಯವೆಲ್ಲ ಒದ್ದಾಡುತ್ತಲೇ ಇರುವುದು ಯೋಗ್ಯವಲ್ಲ. ನಾವು ನಮ್ಮ ನಿಜವಾದ ಸ್ವಾರ್ಥವನ್ನು ಸಾಧಿಸುತ್ತಲೇ ಇಲ್ಲ. ಈ ದೇಹದ ಕೌತುಕ ಮಾಡುವುದೆಂದರೆ ಎರಡನೆಯವರ ಮನೆ ತುಂಬಿದಂತೆ ಆಗುತ್ತದೆ. ಇದರಿಂದ ನಮಗೆ ಏನೂ ಲಾಭವಾಗುವುದಿಲ್ಲ. ದೇಹ ಹೋಯಿತೆಂದರೆ ಎಲ್ಲವೂ ಹೋದಂತೆ. ಕೃತಿಯ ಹೊರತು ಕೇವಲ ಮಾತನಾಡುವುದರಿಂದ ಹಾನಿಯೇ ಆಗುತ್ತದೆ. ಮಾತನಾಡಬೇಕೆಂದು ಅನಿಸುವವರೆಗೆ ಮಾತು ನಿಲ್ಲಿಸುವುದೇ ಉಚಿತವಿರುತ್ತದೆ. ಸ್ವಾತಂತ್ರ್ಯ ಹಾಗೂ ಸ್ವೇಚ್ಛಾಚರಣೆ ಹೊರಗಿನಿಂದ ಎರಡೂ ಒಂದೇ ಅನಿಸುತ್ತವೆ.
ಆದರೆ ಅವುಗಳಲ್ಲಿ ಬಹಳ ವ್ಯತ್ಯಾಸವಿರುತ್ತದೆ. ಸ್ವಾತಂತ್ರ್ಯವು ಪವಿತ್ರವಾಗಿರುತ್ತದೆ, ಆದರೆ ಸ್ವೇಚ್ಛಾಚರಣೆಯು ದೂಷಿತವಾಗಿರುತ್ತದೆ. ಸ್ವಾತಂತ್ರ್ಯ ವಿಷಯಕ ಜನರ ಕಲ್ಪನೆಗಳು ಬಹಳ ತಪ್ಪಾಗಿರುತ್ತವೆ. ನಿಜವಾಗಿ ನೋಡಿದರೆ ಮನುಷ್ಯನಿಗೆ ಸ್ವಾತಂತ್ರ್ಯವು ಕೇವಲ ತನ್ನ ಉನ್ನತಿಗಾಗಿ, ಅಂದರೆ ಆತ್ಮೋನ್ನತಿಗಾಗಿಯೇ ಇರುತ್ತದೆ. ಅನ್ಯ ವಿಷಯದಲ್ಲಿ, ಅಂದರೆ ದೇಹ ಮುಂತಾದ ವಿಷಯಗಳಲ್ಲಿ ಅವನಿಗೆ ಬಂಧನವೇ ಇರುತ್ತದೆ ಹಾಗೂ ಅದು ಅವಶ್ಯಕವೂ ಆಗಿರುತ್ತದೆ. ದೇಹ ಸಂಬಂಧಿಗಳಾದ ತಂದೆ, ತಾಯಿ, ಮಗ, ಗಂಡ, ಹೆಂಡತಿ ಮುಂತಾದವರ ಕರ್ತವ್ಯಗಳು ಬೇರೆ ಬೇರೆಯಾಗಿರುತ್ತವೆ. ಆದರೆ ಮನುಷ್ಯ ಮಾತ್ರ ಮುಖ್ಯ ಕರ್ತವ್ಯವು ಭಗವಂತನ ಪ್ರಾಪ್ತಿಯೇ ಆಗಿರುತ್ತದೆ. ಕಚೇರಿಗೆ ಹೋಗುವವರು ತಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನೆರವೇರಿಸಬೇಕು. ಮನೆಯಲ್ಲಿರುವ ಜನರು ತಮ್ಮ ಕಾರ್ಯಗಳನ್ನು ಮನಸ್ಸುಗೊಟ್ಟು ಮಾಡಬೇಕು ಹಾಗೂ ಉಳಿದ ಸಮಯವನ್ನು ಭಗವಂತನ ನಾಮಸ್ಮರಣೆಯಲ್ಲಿ ಕಳೆಯಬೇಕು. ನಾವು ಯಾವುದಾದರೊಂದು ವ್ಯಾಪಾರ ಮಾಡಿದರೆ ಅದರಲ್ಲಿ ಉಳಿತಾಯವೇ ನಮ್ಮ ನಿಜವಾದ ಲಾಭವಾಗಿರುತ್ತದೆ. ಅದರಂತೆ ಪ್ರಪಂಚದಲ್ಲಿಯ ನಮ್ಮ ಲಾಭವೆಂದರೆ ಭಗವಂತನ ಕಡೆಗೆ ನಮ್ಮ ಲಕ್ಷ್ಯವು ಎಷ್ಟು ಹತ್ತಿದೆ ಎಂಬುದಾಗಿರುತ್ತದೆ. ಇಂದಿನ ಮುಖ್ಯ ವಿಚಾರ, ಎಲ್ಲಿ ಕರ್ತವ್ಯದ ಜಾಗೃತಿ ಹಾಗೂ ಭಗವಂತನ ಸ್ಮೃತಿ ಇರುತ್ತದೆಯೋ ಅಲ್ಲಿಯೇ ಸಮಾಧಾನ ಪ್ರಾಪ್ತಿ ಇರುತ್ತದೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.